ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಹೋಬಳಿಯ ಮಂಜಲಿ ಗ್ರಾಮದಲ್ಲಿ ಹೊಯ್ಸಳರ ಆಳ್ವಿಕೆಯಲ್ಲಿ ನಿರ್ಮಾಣವಾಗಿರುವ ಲಕ್ಷ್ಮೀನಾರಾಯಣಸ್ವಾಮಿ ದೇವಾಲಯ ಹಾಗೂ ಶಾಸನಗಳು ಪತ್ತೆಯಾಗಿವೆ. ಗ್ರಾಮದ ಪುರಾತನ ಕಾಲದ ದೇವಾಲಯವನ್ನು ಇತಿಹಾಸಕಾರರು ಅಧ್ಯಯನ ನಡೆಸಿದಾಗ ಶಾಸನಗಳ ಆಧಾರದ ಮೇಲೆ ಹದಿಮೂರನೇ ಶತಮಾನದ ಹೊಯ್ಸಳರ ಅರಸ ರಾಮನಾಥ ಕಾಲಕ್ಕೆ ಸೇರಿದ್ದು ಎಂದು ಅಂದಾಜಿಸಲಾಗಿದೆ. ಈ ಹಿಂದೆ ದೇವಾಲಯದಲ್ಲಿ ಪೂಜಾ ಕೈಂಕರ್ಯಗಳು ನಡೆಯುತ್ತಿದ್ದು, ಶಿಥಿಲಾವಸ್ಥೆ ತಲುಪಿದ ಹಿನ್ನೆಲೆಯಲ್ಲಿ ವಿಗ್ರಹವನ್ನು ಗ್ರಾಮದ ಕಟ್ಟಡವೊಂದರಲ್ಲಿ ಸಂರಕ್ಷಿಸಲಾಗಿದೆ.
ಇದೆ ಶಾಸನ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ನಾಗರಾಜ್, ಇದು ಪುರಾತನ ಕಾಲದ ದೇವಾಲಯವಾಗಿದ್ದು, ತಮಿಳು ಶಾಸನದಲ್ಲಿ ದೇವಾಲಯವಿದೆ, ಊರಿಗೆ ಸಂಬಂಧಪಟ್ಟ ಕುರುಹುಗಳಿವೆ ಎಂದರು.
ತಮಿಳ್ ಶಾಸನ ಅಂತ ನಿಲ್ಲಿಸಿ ಊರಿಗೆ ಏನೇನಾಗುತ್ತೆ ಅಂತ ಅದರಲ್ಲಿ ಬರ್ದವ್ರಂತೆ.
ಆದ್ರೂ ಸಹ ನಮ್ಗಿಲ್ಲಿ ಲಿಪಿ ಇದೆ ಅನ್ನೋದು
ಮತ್ತೋರ್ವ ಸ್ಥಳೀಯರಾದ ಸುಬ್ರಹ್ಮಣ್ಯ, ತಮಿಳು ಶಾಸನ ಸುಮಾರು ಒಂದು ಸಾವಿರದ ಇನ್ನೂರ ಐವತ್ತು ವರ್ಷಗಳ ಹಳೆಯದಾಗಿದ್ದು, ಇತಿಹಾಸಕಾರರು ಪರಿಶೀಲನೆ ನಡೆಸುತ್ತಿರುವುದಾಗಿ ತಿಳಿಸಿದರು.
ಒಂದು ಶಾಸನ ಅಂತ, ತಮಿಳು ಶಾಸನ ಅಂತ, ಮತ್ತೆ ಲಿಪಿ ಶಾಸ್ತ್ರವನ್ನ ಅಧ್ಯಯನ ಮಾಡಿದಂತಹ ಲಿಪಿ ಶಾಸ್ತ್ರಕಾರರು ಸಹ ಬಂದು ಇದನ್ನ ಅಧ್ಯಯನ ಮಾಡ್ಕೊಂಡು ಬಂದು ಹೋಗಿದ್ದಾರೆ.
ಇದು ಸುಮಾರು
ದೇವಸ್ಥಾನದ ಅರ್ಚಕರಾದ ಬಾಬು ಈ ಶಾಸನವನ್ನು ಸಂರಕ್ಷಿಸುವುದರ ಜೊತೆಗೆ ದೇವಾಲಯವನ್ನು ಅಭಿವೃದ್ಧಿಪಡಿಸಬೇಕು ಎಂದು ಕೋರಿದರು.
ವೀರಗಲ್ಲು, ಮಾಸ್ತಿಗಲ್ಲು ಈ ಥರ ಶಾಸನಗಳು ಕೆಲವೆಲ್ಲನೂ ತಮಿಳಿನ ಕಾಲಕ್ಕೆ ಸೇರಿರೋ ಒಂಬೈನೂರು ವರ್ಷಗಳ ಹಿಂದಿನ ಸೇರಕ್ಕೆ ಸೇರಿರೋ ಶಾಸನಗಳು ಅಂತ ಹೇಳಿದ್ದಾರೆ. ಈಗಲೂ ಊರಿನವರು ಮುಂದೆ ಬಂದು, ಅಕ್ಕಪಕ್ಕ ಊರುಗಳವರೆಲ್ಲ ಮುಂದೆ ಬಂದು ಈ ದೇವಸ್ಥಾನನ ಏನಾದರೂ ಇಂಪ್ರೂವ್ ಮಾಡಬೇಕು.
ದೇವಾಲಯದ ಬಗ್ಗೆ ಇದೆ.
ಇತಿಹಾಸ ವಿಭಾಗದ ಪ್ರಾಧ್ಯಾಪಕರಾದ ಮುನಿರಾಜ್, ಈ ಶಾಸನಗಳು ದೇವಾಲಯ, ಧಾರ್ಮಿಕ ವಿಧಿವಿಧಾನಗಳು, ರಾಜರುಗಳ ಮಾಹಿತಿಯನ್ನು ಒಳಗೊಂಡಿದೆ, ಮುಖ್ಯವಾಗಿ ಚೋಳರ ಕಾಲದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ ಎಂದರು.
ಅಲ್ಲಿ ಸಂಸ್ಕೃತಿ ಏನು ಅನ್ನುವಂಥದ್ದು ಕೋಲಾರ ಜಿಲ್ಲೆಯಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಈ ಒಂದು ಕೋಲಾರ ಜಿಲ್ಲೆಯ ಶಾಸನಗಳನ್ನು ಕೂಡ ಇಲ್ಲಿ ನಾವು ನೋಡ್ಬೋದು.
ಇತಿಹಾಸ ವಿಭಾಗದ ಪ್ರಾಧ್ಯಾಪಕರಾದ ಶ್ರೀನಿವಾಸ್, ಹಿಂದಿನ ಕಾಲದ ರಾಜರುಗಳ ಆಳ್ವಿಕೆಯ ಇತಿಹಾಸವನ್ನು ತಿಳಿಯಲು ಶಾಸನಗಳನ್ನು ಸರ್ಕಾರ ಸಂರಕ್ಷಿಸಬೇಕು ಎಂದು ಹೇಳಿದರು.
ಸರ್ಕಾರ ಸಂರಕ್ಷಣೆ ಮಾಡಿ ಅದನ್ನು ಅಚ್ಚು ಹಾಕಿಸಿ ಸಂರಕ್ಷಣೆ ಮಾಡಿದರೆ ಇತಿಹಾಸಕಾರ ವಿದ್ಯಾರ್ಥಿಗಳಿಗೆ, ಇತಿಹಾಸಕಾರರಿಗೆ ತುಂಬ ಅನುಕೂಲ ಆಗುತ್ತೆ.